ನೌಕಾಪಡೆ ನೌಕಾಪಡೆಗೆ ಹೊಸದಾಗಿ ಸೇರ್ಪಡೆಯಾಗಿರುವ ಒಂದು ಅತ್ಯಂತ ವಿಶಿಷ್ಟ ಮತ್ತು ಭಿನ್ನವಾದ ನೌಕೆ I N S ಕೌಂಡಿನ್ಯ ಕುರಿತು ನಾವು ಮಾಹಿತಿಯನ್ನು ಪಡೆಯೋಣ. ಗೆಳೆಯರೇ, ನಿಮಗೆಲ್ಲರೂ ಗೊತ್ತಿರುವಂತೆ ಬ್ರಿಟಿಷರು ಭಾರತದಲ್ಲಿ ನೌಕಾಯಾನವನ್ನು ಆರಂಭ ಮಾಡಿದರು. ವಾಸ್ಕೋಡಿಗಾಮ ಅಂತಕ್ಕಂಥವನು ಭಾರತಕ್ಕೆ ನೌಕಾಯಾನದ ಪರಿಚಯ ಮಾಡಿದ್ನ ಅಂತಕ್ಕಂಥ ನಾವು ಇತಿಹಾಸವನ್ನು ತಿಳಿದುಕೊಂಡಿರುತ್ತೇವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಚೋಳರು ಹಾಗೂ ಪಾಂಡ್ಯರು ಹಲವಾರು ದೊರೆಗಳು ನೌಕೆಯನ್ನು ಬಳಸುತ್ತಿದ್ದರು ಎನ್ನುವುದಕ್ಕೆ ಇವತ್ತಿಗೂ ನಮಗೆ ಸಾಕಷ್ಟು ಸಾಕ್ಷಿಗಳು ದೊರೆಯುತ್ತವೆ. ಅಂತಹ ಸಾಕ್ಷಿಗಳಲ್ಲಿ ಅಜಂತಾ ಗುಹೆಯಲ್ಲಿರುವ ಕಲಾಕೃತಿಯಿಂದ ಪ್ರೇರಣೆ ಪಡೆದು ಭಾರತೀಯ ನೌಕಾಪಡೆ ಕೌಂಡಿನ್ಯ ಹಡಗನ್ನು ಸಿದ್ಧಪಡಿಸಿದೆ. ಪ್ರಾಚೀನ ಭಾರತವು ತಂತ್ರಜ್ಞಾನ ಮತ್ತು ನೌಕಾಯಾನದಲ್ಲಿ ಎಷ್ಟು ಮುಂದಿತ್ತೆಂದು ಇಂದಿನವರಿಗೆ ಪರಿಚಯಿಸುವ ಉದ್ದೇಶ ಇದರ ಹಿಂದಿದೆ. ಐದನೇ ಶತಮಾನದಷ್ಟು ಹಳೆಯ ವ್ಯಾಪಾರಿ ನೌಕೆಯೊಂದರ ಪ್ರತಿರೂಪದ ಕೌಂಡಿನ್ಯ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಸಂಚಾರ ಆರಂಭಿಸಿದೆ. ಈ ಹಡಗಿನ ವೈಶಿಷ್ಟ್ಯ ಏನೆಂದರೆ ಪ್ರಾಚೀನ ಹಡಗಿನ ವಿನ್ಯಾಸ ಮತ್ತು ಜೀವ ಪಡೆದುಕೊಂಡ ಈ ಕುರಿತು ನಾವು ಮಾಹಿತಿಯನ್ನು ತಿಳಿತಾ ಹೋಗೋಣ. ಇಂಡಿಯನ್ ನಾವಲ್ ಸೇಲಿಂಗ್ ವೆಸೆಲ್ ಇದು ಕೌಂಡಿನ್ಯ. ಇದನ್ನು ಮರದಿಂದ ತಯಾರಿಸಿದ ಬೃಹತ್ ಹಡಗು ಇದಾಗಿದೆ. ವೇಗ ಹೆಚ್ಚಿಸುವ ಮತ್ತು ತಗ್ಗಿಸುವ ಮತ್ತು ದಿಕ್ಕು ನಿರ್ಧರಿಸಲು ಎತ್ತರದ ಹಾಗೂ ಬೃಹತ್ಕಾರದ ಬಟ್ಟೆಗಳಿಂದ ತಯಾರಿಸಿದ ನೌಕಾಪಟ, ಅವುಗಳನ್ನು ಕಟ್ಟಲು ಕತ್ತದ ಹಗ್ಗ ಇದರ ವೈಶಿಷ್ಟ್ಯಗಳಾಗಿವೆ. ಐದನೇ ಶತಮಾನದಲ್ಲಿ ಭಾರತ ಸಮುದ್ರಯಾನದಲ್ಲಿ ಇದೇ ರೀತಿಯ ವಿನ್ಯಾಸ ಮಾಡಲಾಗುತ್ತಿತ್ತು. ಅದೇ ಪ್ರಾಚೀನ ತಂತ್ರಜ್ಞಾನವನ್ನು ಬಳಸಿ ಭಾರತೀಯ ನೌಕಾಪಡೆ ಕೌಂಡಿನ್ಯ ಹಡಗನ್ನು ನಿರ್ಮಿಸುವುದನ್ನು ನಾವು ಗಮನಿಸಬಹುದಾಗಿದೆ. ಪ್ರಾಚೀನ ಜ್ಞಾನ ಮತ್ತು ನೌಕಾಶಾಸ್ತ್ರದ ಪರಂಪರೆಯನ್ನು ಮತ್ತೆ ಮೆಲುಕು ಹಾಕುವ ಒಂದು ವಿಶಿಷ್ಟತೆ ಇದರಲ್ಲಿ ಅಡಗಿದೆ. ಈ ಹಡಗಿನಲ್ಲಿ ಇಂಜಿನ್ ಇಲ್ಲ, ಲೋಹದ ಮೊಳೆಗಳಿಲ್ಲ, ಅಂದರೆ ಯಾವುದೇ ಕಬ್ಬಿಣ ಅಥವಾ ಲೋಹ ಬಳಕೆಯಾಗಿಲ್ಲ. ಹಡಗಿನ ದಿಕ್ಕು ತೋರಿಸಲು ಜಿ ಪಿ ಎಸ್ನಂತಹ ಆಧುನಿಕ ಸಾಧನಗಳಿಲ್ಲ. ಕೌಂಡಿನ್ಯಕ್ಕೆ ಗಾಳಿಯೇ ಇಂಧನ ಹಾಗೂ ದಿಕ್ಸೂಚಿ. ಈಗ ಅದರ ಸಂಚಾರವೂ ಕೂಡ ಆರಂಭಗೊಂಡಿದೆ. ಹೌದು, ಭಾರತ ವಿಜ್ಞಾನ, ತಂತ್ರಜ್ಞಾನ, ನೌಕೆ, ಖಗೋಳಶಾಸ್ತ್ರ ಸೇರಿದಂತೆ ಹಲವು ರಂಗಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಮಾಡಿದ ಸಾಧನೆ ಅಸಾಧಾರಣವಾದದ್ದು. ಆದರೆ ಭಾರತೀಯ ನೈಜ ಮತ್ತು ಉಜ್ವಲವಾದ ಇತಿಹಾಸವನ್ನು ಮರೆಮಾಚಿ ಸುಳ್ಳುಗಳನ್ನೇ ದೀರ್ಘಕಾಲವರೆಗೆ ವಿಜೃಂಭಿಸಲಾಯಿತು. ಭಾರತಕ್ಕೆ ನೌಕಾಯಾನವನ್ನು ವಾಸ್ಕೋಡಿ ಗಾಮ ಪರಿಚಯಿಸಿದನು ಎಂದು ಹೇಳಿಕೊಂಡು ಬರಲಾಯಿತು. ವಾಸ್ತವವೆಂದರೆ ಭಾರತೀಯ ನಾವಿಕರು ಹಾಗೂ ವರ್ತಕರು ಸಾವಿರಾರು ವರ್ಷಗಳ ಹಿಂದೆ ವ್ಯಾಪಾರ ಮತ್ತು ಅನ್ವೇಷಣೆಗಾಗಿ ಹಿಂದೂ ಮಹಾಸಾಗರದ ಮೂಲಕ ಮಧ್ಯಪ್ರಾಚ್ಯ ವಲಯದ ಹಲವು ರಾಷ್ಟ್ರಗಳನ್ನು ತಲುಪಿದ್ದರು. ಅದು ಮಾತ್ರವಲ್ಲದೆ ಹಡಗು ತಯಾರಿಕೆ, ಅದರ ವಿನ್ಯಾಸ, ನೌಕಾ ಸಂಚಾರದಲ್ಲಿ ಭಾರತದ ಸಾಧನೆ ಅದ್ವಿತೀಯವಾಗಿತ್ತು.